ನಂದಿ ಅಡಿಕೆ ಹೆಕ್ಕುವಾಗ ನನಗೆ ಇದೊಂದು ಕಂಡಿತ್ತು ನೋಡಿ ಅಂತೆ. ಇದು ವಿಷ ಅಂತ ಹೇಳ್ತಾರೆ. ಎಷ್ಟು ಸಲ ನೀರು ಬಂತು ಅಂತ ಹೇಳಿದರೆ, ನಾನು ಲಾಸ್ಟ್ ಇಯರ್ ಒಂದು ಸಲ ನೋಡಿದ್ದೆ ತೋಟಕ್ಕೆ ನೀರು ಬಂದದ್ದು. ಈ ಸಲ ನಮ್ಮ ಮನೆಯ ಹಿರಿಯ ಸದಸ್ಯೆ ಜೂನಿಯವರಿದ್ದಾರೆ. ಬೆಕ್ಕುಗಳಲ್ಲಿ ಹಿರಿಯ ಸದಸ್ಯೆ ಅಂತೇಳಿ. ಹಾಯ್ ಎಲ್ಲರಿಗೆ ಸಹ good morning, welcome to my new vlog. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಆರಾಮ ಸೌಖ್ಯ ಅಂತ ಎಣಿಸ್ತೇನೆ. ಹಾಗೆ ನನ್ನ ಚಾನಲನ್ನು ನೀವು ಮೊದಲ ಸರಿ ನೋಡ್ತಾ ಇದ್ದೀರಾ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಎಲ್ಲರೂ ಬೆಲ್ ಐಕನ್ ಒತ್ತಿ, ಹಾಗೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಒಟ್ಟಿಗೆ ಶೇರ್ ಮಾಡೋದನ್ನು ಕೂಡ ಮರಿಬೇಡಿ. ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡುವ, let's go. ಅಲ್ಲಿಗಿದು ಕೆಲಸ ಎಲ್ಲ ಆಗಿ ನಾನೀಗ ತೋಟಕ್ಕೆ ಬಂದಿದ್ದೇನೆ. ಇವತ್ತು ಬೇಗನೆ ತೋಟಕ್ಕೆ ಬಂದು ಅಡಿಕೆ ಕೊಂಡೋಗುವ ಅಂತ. ಯಾಕಂದರೆ ನಿನ್ನೆ ಒಂದು ಸ್ವಲ್ಪ ಬೇರೆ ಕೆಲಸ ಇತ್ತು ಅಂತ ಹೇಳಿ ಅಡಿಕೆ ಹೆಕ್ಕುವುದನ್ನು ಪೆಂಡಿಂಗ್ ಮಾಡಿದ್ದು. ನಿನ್ನೆ ಒಂದು ದಿವಸ ಹೆಕ್ಕಲಿಲ್ಲ. ನಿನ್ನೆ ಹೆಕ್ಕಲಿಲ್ಲ ಅಂತ ಹೇಳಿ ಸಂಜೆ ಆಗುವಾಗ ಜೋರು ಮಳೆ ಬಂದು ಮತ್ತೆ ಮೊನ್ನೆ ಥರ ಮೂರನೇ ಸಲ ಬೊಳ್ಳ ಬಂದು ಎಲ್ಲ ಕೊಂಡೋಗಿ ಆಯಿತು. ಈ ವರ್ಷ ಎಷ್ಟು ಸಲ ನೀರು ಬಂತು ಅಂತ ಹೇಳಿದರೆ, ನಾನು ಲಾಸ್ಟ್ ಇಯರ್ ಒಂದು ಸಲ ನೋಡಿದ್ದೆ ತೋಟಕ್ಕೆ ನೀರು ಬಂದದ್ದು. ಈ ಸಲ ಮೂರನೇ ಸಲದ್ದಾಯಿತಾ. ಎಂತ ಮಾಡೋದಂತ ಗೊತ್ತಾಗೋದಿಲ್ಲ. ನಮಗೆ ಮಾತ್ರ ಏನಂದರೆ ನಿನ್ನೆ ಸಂಜೆ ನಾನು ಮತ್ತು ಗಣಿ ಸುಬ್ರಹ್ಮಣ್ಯಕ್ಕೆ ಹೋಗುವ ಅಂತ ಹೊರಟಿದ್ವಿ. ಸುಮಾರು ದಿವಸ ಆಗಿತ್ತು ಹೋಗದೆ. ಹಾಗೆ ಸಂಜೆ ಒಮ್ಮೆ ಹೋಗಿ ಪಾನಿಪುರಿ ಏನೋ ತಿನ್ಕೊಂಡು ಬರುವ ಅಂತ ಹೊರಟದ್ದು. ಹೋಗುವಾಗ ಇಲ್ಲಿಂದ ಮಳೆ, ಇಲ್ಲಿಂದ ಒಂದು 3 ಸ್ಟಾಪ್ ಬಿಟ್ಟಾದ್ಮೇಲೆ ಮಳೆ ಎಂತ ಇಲ್ಲ, ಒಳ್ಳೆ ಬಿಸಿಲುಂಟು, ಸನ್ಸೆಟ್ ಆಗೋದೆಲ್ಲ ಕಾಣ್ತಾ ಉಂಟು, ಬಿಸಿಲೆಲ್ಲ ಉಂಟು. ಇನ್ನು ಮಳೆ ಇರಲಿಕ್ಕಿಲ್ಲ ಅಂತ ಹೇಳಿ ರೈನ್ ಕೋಟೆಲ್ಲ ತೆಗೆದು ನಾವು ರಿಟರ್ನ್ ಮನೆಗೆ ಬರುವಾಗ ನಮ್ಮ ಊರಿಗಿಂತ 2 ಊರು ಮುಂಚೆ, 2 ಸ್ಟಾಪ್ ಮುಂಚೆ ಮಳೆ ಸಿಕ್ಕಿತ್ತು. ಅಲ್ಲಿಂದ ಎಂಥ ಮಳೆ ಅಂತ ಹೇಳಿದರೆ ಉಂಟಲ್ಲ, ನಮ್ಮ ಹೊಳೆಯಲ್ಲೆಲ್ಲ ಕೆಂಪು ಕೆಂಪು ನೀರು ಕಾಣ್ತಾ ಉಂಟು, ಅಷ್ಟು ಮಳೆ ಬಂದಿದೆ. ಮತ್ತು ಸಂಜೆ ಬಂದು ಹೀಗೆ ನೋಡ್ತೇವೆ, ತೋಟದಲ್ಲೆಲ್ಲ ನೀರುಂಟು. ಮೂರನೇ ಸಲದ್ದು ಮಳೆ, ಅಂದರೆ ಮೂರನೇ ಸಲದ್ದು ತೋಟಕ್ಕೆ ನೀರು ಬಂತು. ಯಾವಾಗಲೂ ವರ್ಷಕ್ಕೆ ಒಂದು ಸಲ ಬಂದು ಹೋಗ್ತಾ ಇತ್ತು, ಈ ಸಲ 3 ಸಲ ಆಯಿತು. ಇನ್ನೂ ಎಷ್ಟು ಸಲ ಬರ್ತದೆ ಅಂತ ಗೊತ್ತಿಲ್ಲ. ಅಂತೂ ಮೊನ್ನೆ ಥರ ಹಗಲು ಬರಲಿಲ್ಲ, ಈ ಸಲ ರಾತ್ರಿ ಆದಮೇಲೆ ಬಂತು. ರಾತ್ರಿ ಅಂದರೆ ಒಂದು 6 ಗಂಟೆ ಆದಮೇಲೆ ಒಮ್ಮೆ ತೋಟಕ್ಕೆ ಬಂದಿದ್ವಿ. ಯಾಕಂದರೆ ನಮ್ಮದು ಒಂದು ಕಡೆ ಹಾರೆ ಉಂಟಲ್ಲ, ಅದಿಟ್ಟು ಹೋಗಿದ್ವಿ. ಅದಿನ್ನು ಬೊಳ್ಳಕ್ಕೆ ಹೋಗೋದು ಬೇಡ ಅಂತೇಳಿ ತೊಗೊಂಡು ಬರ್ಲಿಕ್ಕೆ ಹೋಗುವಾಗ ಎಲ್ಲ ತೋಟದಲ್ಲೆಲ್ಲ ನೀರೇ, ಅಷ್ಟು ನೀರು. ಹಾಗೆ ಅಡಿಕೆ ಈಗ ಬೆಳಿಗ್ಗೆ ಬಿದ್ದದ್ದು, ನಿನ್ನೆ ಬೊಳ್ಳ ಬಂದಾದಮೇಲೆ ಬಿದ್ದದನ್ನು ಹೆಕ್ಕೊಂಡು ಹೋಗುವ ಅಂತ ಬಂದೆ. ನಿನ್ನೆ ಸ್ವಲ್ಪ ಅಡಿಕೆ ಇತ್ತು, ನಾನು ಎಣಿಸಿದೆ ಹೇಗೂ ಒಳ್ಳೆ ಬಿಸಿಲುಂಟಲ್ಲ, ಇನ್ನು ಇವತ್ತು ಬೇಡ ಬರೋದು, ನಾಳೆ ಬರುವ ಅಂತ. ಸುಮ್ಮನೆ ಹೋಯ್ತಂದರೆ ಒಳ್ಳೆ ಬಿಸಿಲಿರ್ತದೆ ಬೆಳಗಿಂದ ಮಧ್ಯಾಹ್ನ ತನಕ ಅಷ್ಟು ಬಿಸಿಲು ಅಂತ ಹೇಳಿದರೆ ಬಟ್ಟೆ ಎಲ್ಲ ಚೆಂದ ಒಣಗ್ತದೆ, ಅಷ್ಟು ಬಿಸಿಲು. ಮಧ್ಯಾಹ್ನ ಒಂದು 2 ಗಂಟೆ ಮೇಲೆ ಮೋಡ ಕಪ್ಪಾಗಲಿಕ್ಕೆ ಶುರುವಾದರೆ ಉಂಟಲ್ಲ, ಮತ್ತು ಮಳೆ. ಇಂಥ ಸಿಚುವೇಶನ್ನ ನಾನು ಫಸ್ಟ್ ಟೈಮ್ ನೋಡ್ತಿರೋದು. ಹಾಗೆ ಅಪ್ಪ ಬೆಳಿ ತೋಟಕ್ಕೆಲ್ಲ ಹೋಗಿ ಬಂದ್ರೇನು ಬೇಲಿ ಮತ್ತೆ ರಿಪೇರಿ ಮಾಡಬೇಕು. ಮೂರು ಮೂರು ಸಲ ಆಯ್ತು. ನಾನು ಹೇಳಿದೆ ಅಪ್ಪನ ಹತ್ರ, ಒಂದು ಸಲ ಬೇಸಿಗೆಗಾಲ ಬರಲಿ ಆಮೇಲೆ ಬೇಲಿ ರಿಪೇರಿ ಮಾಡುವ ಅಂತ. ಯಾಕಂದರೆ ನಾವು ರಿಪೇರಿ ಮಾಡೋದು, ಬೇಲಿ ಸರಿ ಮಾಡೋದು, ಬೊಳ್ಳ ಬರೋದು, ಮತ್ತು ಇದ್ದ ಕಸಕಡ್ಡಿಗಳು ಹೊಂದೋದು, ಅಪ್ಪನ ಕಂಬಗಳು ಬೀಳೋದು, ಅದನ್ನು ಸರಿ ಮಾಡೋದು, ಇದೇ ಆಯಿತು ಮೂರನೇ ಸಲದಿದು.
ಮೊನ್ನೆ ಎಲ್ಲ ಬಿಸಿಲಿಗೆ ಉಂಟಲ್ಲ, ಇದು ನೀರು ಬರ್ತಿರಲಿಲ್ಲ. ಅಂದರೆ ಇದು ಅಂತರ್ಜಲ ಹೊರತೆ ನೀರು ಹೇಳ್ತೇವಲ್ಲ, ಇದು ನಿನ್ನೆ ಒಂದು 3:30 ಮೇಲೆ ಮಳೆ ಸ್ಟಾರ್ಟ್ ಆಯ್ತಲ್ಲ, 4 ಗಂಟೆ ಮೇಲೆ, ಆಮೇಲಿಂದ ಬಂದ ಮಳೆಗೆ ಈಗ ಹೀಗೆ ತೋಟದಲ್ಲಿ ನೀರು ಅಂತರ್ಜಲ ಶುರುವಾಗಿದೆ. ಆ್ಯಕ್ಚುಲಿ ಇದು ಮೊನ್ನೆ ಎಲ್ಲ ಬತ್ತಿ ಹೋಗಿತ್ತು, ಎಂತ ಕೂಡ ಇರಲಿಲ್ಲ, ನೀರು ಇರಲಿಲ್ಲ, ಎಲ್ಲ ಒಣಗಿ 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 ಹೋಗಿತ್ತು. ಈಗ ಮತ್ತೆ ಶುರು ನೀರು ಬರಲಿಕ್ಕೆ, ತೋಟದಲ್ಲೆಲ್ಲ ನೀರೇ ಈಗ. ಎಲ್ಲ ಬಂದರೆ ಅಂದರೆ ಎಲ್ಲ ಸಹ ಅಡಿಕೆ ಹೋಗ್ತದಲ್ಲ, ಆದರೆ ನಮಗೆ ಒಂದು ಪುಣ್ಯ ಅಂತೇಳಿದರೆ ಹೀಗೆ ಎಲ್ಲ ಕಡೆ ಅಲ್ಲಲ್ಲಲ್ಲಿ ಅಡಿಕೆ ಗಿಡ ಬಿದ್ದದ್ರಿಂದ ನಮಗೆ ಅಡಿಕೆ ಸ್ಟಾಕ್ ಆಗ್ತದೆ ಅಂತ ನೋಡಿ ಅಂತೆ. ಎಲ್ಲ ಅಡಿಕೆ ಸಿಗ್ತಾ ಉಂಟು. ಇದೆಲ್ಲ ಅಲ್ಲಿ ನೋಡಿ, ಇದು ನೋಡಿ, ನಿನ್ನೆ ಬೊಳ್ಳ ಬಂದರೂ ಸಹ ಎಲ್ಲ ಹೆಕ್ಕದ ಅಡಿಕೆ ಎಲ್ಲ ಇಲ್ಲೇ ಉಂಟು ನೋಡಿ ಅಂತೆ. ಇದು ನನ್ನ ನಿನ್ನೆ ಹೆಕ್ಕದ ಅಡಿಕೆ ಎಲ್ಲ ಕಡೆ ಬಂದು ಸ್ಟಾಕ್ ಆಗಿದೆ. ಇವರಿಗೆ ಗೊತ್ತಿತ್ತು ಕಾಣಿಸ್ತದೆ, ಇವತ್ತು ಅನುಷ ಅಡಿಕೆ ಹೆಕ್ಕಲಿಲ್ಲ, ಸ್ಟಾಕ್ ಮಾಡಿ ಇಡುವ ಎಲ್ಲ ಕಡೆ ಅಂತ. ನನಗೆ ಈ ಥರ ಈಗ 4ನೇ ಕಡೆ ಸಿಗ್ತಾ ಇರೋದು ಸ್ಟಾಕ್ ಆಗಿ ನಿಂತ ಅಡಿಕೆ. ಏನೋ ಒಂದರಲ್ಲಿ ಪುಣ್ಯ ಅಂದರೆ ನೋಡಿ ಅಂತೆ, ಕಷ್ಟ ಆದರೂ ಸಹ ಏನೋ ಒಂದು ಸುಖ ಉಂಟು ಅಂತ ಹೇಳ್ಬೋದು. ಬಳ್ಳ ಬಂದು ಹೋದರೆ ಅಡಿಕೆ ಎಲ್ಲ ಹೋಯ್ತಂತ ಅಪ್ಪ ಹೇಳ್ತಾಯಿದ್ರು ನಿನ್ನೆ. ನನಗೆ ಸ್ಟಾಕ್ ಆದ ಅಡಿಕೆ ಇದು 4ನೇ ಕಡೆ ಸಿಗ್ತಾ ಇರೋದು, ಹಾಗಾಗಿ ನಿನ್ನೆದು ಅಡಿಕೆ ಹೋಗಲಿಲ್ಲ ಅಂತ ಹೇಳ್ಬೋದು. ಇದೊಂದು ಪುಣ್ಯ, ಕಷ್ಟದಲ್ಲೂ ಸುಖ ಇದೆ ಎಂತ ಹೇಳ್ತೀರಿ? ಅದಕ್ಕೆ ನೀರೆಷ್ಟು ಬಂದಿದೆ ಅಂತ ಸರ್ವೆ ಮಾಡಲಿಕ್ಕೆ ನೋಡಿ ನಮ್ಮ ಮನೆಯ ಹಿರಿಯ ಸದಸ್ಯೆ ಜೂನಿಯವರಿದ್ದಾರೆ. ಬೆಕ್ಕುಗಳಲ್ಲಿ ಹಿರಿಯ ಸದಸ್ಯೆ ಅಂತ ಹೇಳಿದರೆ ಅವಳೇ ಜೂನಿ. ಅವಳನ್ನು ಅಧ್ಯಕ್ಷೆ ಮಾಡಿದರೆ ಆದೀತಾ ಅಂತ. ಅವನೇ ಅಧ್ಯಕ್ಷ ಆದರೆ ಪ್ರಯೋಜನ ಇಲ್ಲ, ಅವಳು ಊರಿಡಿಸುತ್ತಿರ್ತಾಳೆ. ಜೂನಿ, ನೋನಿ ನೋನಿ, ಅವಳು ಸಿಗುವುದೇ ಇಲ್ಲ, ಮರಿ ಹಾಕಿದರೆ ಅಷ್ಟೇ ಸಿಗುದು, ಹಿಡಿಲಿಕ್ಕೆ ಅಂತೂ ಸಿಗುವುದೇ ಇಲ್ಲ. ಮಾತ್ರ ಉಪದ್ರ ಬೇಕಾಯ್ತು ಅವಳು. ಇದು ಮತ್ತೊಂದು ಕಡೆ ಅಡಿಕೆ ಸ್ಟಾಕ್ ಅದು ಸಿಕ್ಕಿತು ನನಗೆ. ಎಲ್ಲ ಕಡೆ ಸ್ಟಾಕ್ ಆಗಿದೆ. ನಿನ್ನೆದು ಅಡಿಕೆ ಒಂದು 10% ಹೋಗಿರ್ಬೋದು ಅಷ್ಟೇ ನೀರಲ್ಲಿ. ಅಡಿಕೆ ಹೆಕ್ಕುವಾಗ ನನಗೆ ಇದೊಂದು ಕಂಡಿತ್ತು ನೋಡಿ ಅಂತೆ. ಇದು ವಿಷ ಅಂತ ಹೇಳ್ತಾರೆ, ಭಯಂಕರ ವಿಷ ಅಂತ. ನಿಮ್ಗೆ ಗೊತ್ತಿದ್ದರೆ ಕಮೆಂಟಲ್ಲಿ ಹೇಳಿ. ನಾವು ಇದಕ್ಕೆ ಎಲೆನಾಗ ಅಂತ ಹೇಳ್ತೇವೆ. ಇದು ಮುಂಚೆ ವೀಳ್ಯದೆಲೆಲ್ಲ ಇರ್ತಿತ್ತು. ಅಪ್ಪ ಇದನ್ನು ಬಿಸಾಡಲಿಕ್ಕೆ ಹೇಳ್ತಿದ್ರು, ಆ ವೀಳ್ಯದೆಲೆ ತಿಂತಿರಲಿಲ್ಲ, ಅಷ್ಟು ವಿಷ ಅಂತೆ ಹೇಳೋದು. ನನಗೆ ಸಹ ಅಷ್ಟು ಜಾಸ್ತಿ ಗೊತ್ತಿಲ್ಲ ಇದರ ಬಗ್ಗೆ. ನಿಮಗೇನಾದ್ರು ಗೊತ್ತಿದ್ದರೆ ಹೇಳಿ ಕಮೆಂಟಲ್ಲಿ, ಇದಕ್ಕೆ ಎಂತ ಹೆಸರು ಹೇಳ್ತೀರಿ ಮತ್ತು ವಿಷ ಹೌದಾ ಅಲ್ವಾ ಅಂತ. ಮಲಗಿದೆ ನೋಡಿ ಅಂತೆ. ಒಂಥರ ಅನಿಸೋದು ಇದನ್ನು ನೋಡುವಾಗ ನನಗೇನೋ ಒಂಥರ. ಸರಿ ಮಾಡಿದ್ವಲ್ಲ ಬೇಲಿ, ಹೇಗೆ ಆಗಿದೆ ನೋಡಿ, ಎಷ್ಟು ನಿಂತಿದೆ ಇದರಲ್ಲಿ. ತೋರಣವೇ ಉಂಟು.
ಸರಿ ಮಾಡ್ತಾ ಇರಬೇಕಾಗ್ತದೆ ಮಳೆಗಾಲ ಅಂದರೆ. ಮಳೆಗಾಲ ಮುಗೀತು, ಆದರೂ ಸಹ ಈ ಬೊಳ್ಳೆ ಬಂದರೆ ಎಂತ ಮಾಡಲಿಕ್ಕಾಗಲ್ಲ. ನಮ್ಮ ಬೇಲಿಯಿಂದ ಹೊರಗೆ ಸಹ ಹೀಗೆ ಸ್ಟಾಕ್ ಆಗಿದೆ ಆಯಿತಾ. ಇಲ್ಲಿ ಸಹ ಬಂದು ಹುಡುಕ್ತಾ ಇದ್ದೇನೆ, ಸಿಕ್ಕಿದರೆ ಆಯಿತು ಅಂತ. ಇಷ್ಟು ಅಡಿಕೆ ಸಿಕ್ಕಿತು. ಇದು ಬೇಲಿಯಿಂದ ಹೊರಗಡೆ ಇಲ್ಲೆಲ್ಲ ಹೀಗೆ ಸ್ಟಾಕ್ ಆಗಿದೆ ಆಯಿತಾ. ನಿನ್ನೆ ಮಳೆ ಬಂದದ್ದು ನೀರೆಲ್ಲ ಬಂದು ಒಂದು ಕಡೆ ಹೊಂದಿದೆ, ಹೊಂದಿದಲ್ಲೆಲ್ಲ ಅಡಿಕೆ ಉಂಟು, ಎಲ್ಲ ಹೆಕ್ಕಿಕೊಂಡು ಹೋಗುದು. ಹಾಯ್ ನಂದಿ, ಹಾಯ್ ನಂದಿ, ಹಾಯ್. ಅದನ್ನು ಕಂಡು ನೋಡಬೇಕು. ಓ, ಎಂಥ ಖುಷಿ ಆಗೋದು ಗೊತ್ತಾ ನನಗೆ. ಅಯ್ಯೋ ನಂದಿ. ಈಗ ಜನರೇಟರ್ ಸ್ಟಾರ್ಟ್ ಕೂಡ ಆಯಿತು ಇವನದು. ಇವ ಬಂದ ಶುಭಣ್ಣ. ಅಣ್ಣ ಇಲ್ಲಿ, ಅಣ್ಣ, ಅಣ್ಣ ಇಲ್ಲಿ. ಹ್ಞೂ ಹ್ಞೂ ನಂದಿ. ತೋಟದಿಂದ ಸೀದಾ ಮಂಗುನವರ ಹತ್ರ ಬಂದೆ, ಅವರನ್ನೊಂದು ಬದಲಿಸಿ ಹೋಗುವ ಅಂತ. ಇವಳು ನೋಡಿ ಗುಂಡಮ್ಮ ಇಲ್ಲಿದ್ದಾಳೆ. ಗುಂಡಿ, ಹಾಯ್ ಹಾಯ್. ಎಂತ ತರಲಿಲ್ಲ ನಾನು, ನಿನ್ನನ್ನು ಮೇಲಿಕ್ಕೆ ಬಿಟ್ಟದ್ದು. ಅವಳು ಕೊಂಬೆಷ್ಟು ಶಾರ್ಪ್ ಉಂಟು ಅಂತ ಹೇಳಿದರೆ, ಮೊನ್ನೆ ಒಮ್ಮೆ ಬೈ ಮಿಸ್ಸಾಗಿ ತಾಗಿ ಹೋದ್ದು, ಆ ಪ್ಲೇಸ್ ಕಪ್ಪಾಗಿ ಹೋಗಿದೆ ನನಗೆ. ಮಳೆಗೆ ನೋಡಿ ಎಲ್ಲ ನೀರೆಲ್ಲ ತೋಟಕ್ಕೆ ಬಂದಿತ್ತು. ನಮ್ಮ ತೋಟ ಸೈಡಿಂದ ಹರಿಯುವುದಲ್ಲ, ನಿನ್ನೆ ನಾವು ಈವ್ನಿಂಗ್ ಬರುವಾಗ ಆ ಲೆವೆಲಲ್ಲಿ ಹರಿತಿತ್ತು, ಅಷ್ಟು ನೀರು ಹೋಗ್ತಿತ್ತು ಇದರ ಮೇಲಿಂದ. ಈಗ ಎಷ್ಟು ಶಾಂತವಾಗಿ ಹರಿತದಲ್ಲ, ಮಳೆ ಒಂದು ಒಂದು ಗಂಟೆ ಬಂದರೆ ಸಾಕು, ಅಷ್ಟು ನೀರು ಬರ್ತದೆ. ಹೇಗೆ ಬರ್ತದೆ ಅಂತ ಗೊತ್ತಾಗೋದಿಲ್ಲ ಮಾತ್ರ. ಆಲ್ಮೋಸ್ಟ್ ಅಡಿಕೆ ಹೆಕ್ಕಿ ಆಗುವಷ್ಟರಲ್ಲಿ ಮಳೆ ಬರಲಿಕ್ಕೆ ಶುರುವಾಯಿತು. 11 ಗಂಟೆ. ಇವತ್ತೊಂದು ಸ್ವಲ್ಪ ಬೇಗನೆ ಮಳೆಯ ಅಂತ ನೋಡಿ ಅಂತೆ ಮೋಡ. ಆಯಿತು, ಮಳೆ ಬರ್ತಾನೇ ಉಂಟು ಆಗದಿಂದ. ಹೀಗೆ ನಾನು ದನಗಳನ್ನು ಕರ್ಕೊಂಡು ಬರಲಿಕ್ಕೆ ಹೊರಟೆ. ಜೋರು ಮಳೆ ಅಲ್ಲ, ಹಾಗೆ ಇನ್ನು ಅವ್ರು ಒದ್ದೆ ಹಾಕ್ಕೊಂಡಿರೋದು ಬೇಡ. ನಾನು ಆಗಲೇ ಹುಲ್ಲು ಮಾಡಿದೆ, ಹುಲ್ಲೊಂದು ಕಟ್ಟಾಗಿದೆ, ಇನ್ನು ಚಿಂತೆ ಇಲ್ಲ, ಮಧ್ಯಾಹ್ನ ಮೇಲಿಂದ ಹುಲ್ಲಿಗೆ ಹೋಗಬೇಕು ಅಂತ.
ಮಳೆ ಬರ್ತಾ ಉಂಟಲ್ಲ, ಹಾಗೆ ಇನ್ನು ದನಗಳನ್ನು ಕರ್ಕೊಂಡು ಬರುವ ಅಂತ. ಆಮೇಲೆ ಊಟ ಮಾಡಿ ರೆಸ್ಟ್ ಮಾಡ್ಬೋದು, ಇಲ್ಲ ಅಂತ ಹೇಳಿದರೆ ಅವರು ಅಲ್ಲಿ ಒದ್ದಾಗ್ತಾ ನಿಂತಿರ್ತಾರಲ್ಲ, ಅದೇ ಕಾಣ್ತದೆ. ಹಾಗೆ ಮತ್ತೆ ನನಗೆ ರೆಸ್ಟ್ ಮಾಡಲಿಕ್ಕೂ ಮನಸ್ಸಿರುವುದಿಲ್ಲ. ಈಗ ಹೋಗಿ ದನಗಳನ್ನು ಕರ್ಕೊಂಡ್ಬಂದು ಅವರಿಗೆ ತಿನ್ನಲಿಕ್ಕೆಲ್ಲ ಹಾಕಿ ಊಟ ಮಾಡಿ ಹೋಗೋಷ್ಟರಲ್ಲಿ ನಂದು ಬಟ್ಟೆ ಎಲ್ಲ ಒದ್ದೆ, ಅದು ಸ್ವಲ್ಪ ಸೆಟ್ಲ್ ಆಗ್ತದಲ್ಲ, ಮತ್ತೆ ಮಲಗ್ಬೋದು ಹಾಗೆ. ಇದು ಲಾಸ್ಟ್ ಮಿನಿಟ್ ಎಕ್ಸಾಮ್ ಇರುವಾಗ ಬರಿತೇವಲ್ಲ ನಾವು, ಎಕ್ಸಾಮಿಗೆ ಲಾಸ್ಟ್ ಮಿನಿಟ್ ಉಂಟು ಇನ್ನೊಂದು 5 ಮಿನಿಟ್ಸ್ ಅಂತ, ಪೇಪರ್ ಕಲೆಕ್ಟ್ ಮಾಡಿ ಬರೀರಿ ಅಂತೆಲ್ಲ ಹೇಳ್ತಿರ್ತಾರಲ್ಲ, ಆಗ ಬರಿತೇವಲ್ಲ, ಹಾಗೆ ಇವರು ಲಾಸ್ಟ್ ಮೂಮೆಂಟಲ್ಲಿ ಮೇಯುದು. ನಾನಿನ್ನು ಮನೆ ಕರ್ಕೊಂಡು ಹೋಗ್ತೇನೆ ಅಂತ ಹೇಳುವಾಗ ಹುಲ್ಲು ಸುಮಾರು ಕಾಣ್ತದೆ ಇವರಿಗೆ. ಅವಳು ಓಡ್ತಾಳೆ.